Patrike odona suddi tiliyona. ಇಲ್ಲಿ ಕಾಣುವ ದಿನಪತ್ರಿಕೆಗಳನ್ನು ಹೆಸರಿಸು. ಉದಯವಾಣಿ, ಕನ್ನಡಪ್ರಭ, ಪ್ರಜಾವಾಣಿ, ಸಂಜೆವಾಣಿ, ವಿಜಯ ಕರ್ನಾಟಕ, ಸಂಯುಕ್ತ ಕರ್ನಾಟಕ, ವಿಜಯವಾಣಿ. ನಿಮ್ಮ ಶಾಲೆಯಲ್ಲಿ ತರಿಸುವ ದಿನಪತ್ರಿಕೆಯ ಹೆಸರು ವಿಜಯ ಕರ್ನಾಟಕ. ಈ ದಿನ ಓದಿದ ದಿನಪತ್ರಿಕೆಯ ಯಾವುದಾದರೂ ಮುಖ್ಯಾಂಶಗಳನ್ನು ಬರೆ. ಜಾವ್ಲಿನ್ ಥ್ರೋದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ. ಇಸ್ರೋ ಹೊಸ ರಾಕೆಟ್ ಉಡಾವಣೆಗೆ ಸಿದ್ಧತೆ. ನಿಮ್ಮ ಶಾಲಾ ಗ್ರಂಥಾಲಯದಲ್ಲಿ ನೀನು ನೋಡಿರುವ ಯಾವುದಾದರೂ 4 ಮಕ್ಕಳ ನಿಯತಕಾಲಿಕೆ ಅಥವಾ ಮಕ್ಕಳ ಸಾಹಿತ್ಯ ಪುಸ್ತಕಗಳನ್ನು ಹೆಸರಿಸು. ಚಿಗುರು, ಸುಜ್ಞಾನ, ಚಂಪಕ, ಬಾಲಮಂಗಳ, ತುಂತುರು, ಕರ್ಮವೀರ. ನಿನಗಿಷ್ಟವಾದ ಯಾವುದಾದರೊಂದು ಮಕ್ಕಳ ಸಾಹಿತ್ಯ ಪುಸ್ತಕದ ಬಗ್ಗೆ 2-3 ವಾಕ್ಯಗಳಲ್ಲಿ ಬರೆ. ನನಗೆ ಚಂಪಕ ಪುಸ್ತಕ ಎಂದರೆ ತುಂಬ ಇಷ್ಟ. ಅದರಲ್ಲಿ ಕತೆಗಳು, ಕವನಗಳು, ಹಾಡುಗಳು, ನಗೆ ಚಟಾಕಿ, ವ್ಯತ್ಯಾಸ ಗುರುತಿಸಿ ಭಾಗ ತುಂಬ ಮನೋರಂಜನೆಯಾಗಿರುತ್ತದೆ. ವಾರ್ತಾಪತ್ರಿಕೆಯನ್ನು ಓದಿ ಬರೆಯೋಣ. ಸುಭಾಷಿತ: ಇತಿಹಾಸವನ್ನು ಮರೆಯುವವರು ಇತಿಹಾಸವನ್ನು ಸೃಷ್ಟಿಸಲಾರರು. BR Ambedkar. ಸ್ಥಳೀಯ ಸುದ್ದಿ: ಅಬ್ಬರ ಮಳೆಗೆ ತುಂಬಿದ KRS ಅಣೆಕಟ್ಟು. ಕರಾವಳಿ ಪ್ರದೇಶದಲ್ಲಿ ಮೀನುಗಾರಿಕೆ ಸ್ಥಗಿತ. ಕ್ರೀಡೆ: ಕುತೂಹಲ ಸೃಷ್ಟಿಸಿದ T20 ಪಂದ್ಯಾವಳಿ. ರಾಷ್ಟ್ರೀಯ ಕ್ರೀಡೆಯಲ್ಲಿ ಮಹಿಳೆಯರದು ಮೇಲುಗೈ. ನಿನ್ನ ಇಷ್ಟದ ವಿಷಯ: ಪದಬಂಧ, ಸುಡೋಕು, ಹಾಸ್ಯ ಚಟಾಕಿ. ಶಬ್ದಕೋಶ ಬಳಸಿ ಹೊಸ ಪದಗಳ ಅರ್ಥ ಹುಡುಕೋಣ. ಜಲಧಾರೆ ನೀರಿನ ಪ್ರವಾಹ. ರಭಸ ತೀವ್ರತೆ ವೇಗ. ವೈಭವ ವಿಜೃಂಭಣೆ ಘನತೆ. ಬಳುಕು ನಡುಗುವುದು ತೂಗಾಡು. ಪ್ರಪಾತ ಕಂದರ ಭೂಮಿಯ ಆಳ. ಧುಮುಕು ಹಾರು ಜಿಗಿ. ಸುಳಿವು ಬಳಸಿ ಅನುಪಾಲನೆ ಬರೆಯೋಣ. ಸೂಚನೆ ಅನುಪಾಲನೆ. ಕಸವನ್ನು ಎಲ್ಲೆಂದರಲ್ಲಿ ಹಾಕಬೇಡಿ. ಕಸವನ್ನು ಕಸದ ಬುಟ್ಟಿಯಲ್ಲಿಯೇ ಹಾಕುತ್ತೇನೆ. ಅಪಾಯ ನೀರಿಗೆ ಇಳಿಯಬೇಡಿ. ಸುರಕ್ಷತೆ ಕ್ರಮ ಅನುಸರಿಸುತ್ತೇನೆ. ಎಲ್ಲೆಂದರಲ್ಲಿ ಉಗುಳಬೇಡಿ. ನಿಗದಿತ ಜಾಗದಲ್ಲಿ ಉಗುಳುತ್ತೇನೆ. ಸುಳಿವುಗಳಿವೆ, ನೀರಿನಲ್ಲಿ ಈಜಬೇಡಿ. ಹಿರಿಯರ ನೆರವು ಪಡೆಯುತ್ತೇನೆ. ಪ್ಲಾಸ್ಟಿಕ್ ಬಳಸಬೇಡಿ. ಪೇಪರ್ ಅಥವಾ ಬಟ್ಟೆ ಬ್ಯಾಗ್ಗಳನ್ನು ಬಳಸುತ್ತೇನೆ. ವಸ್ತುಗಳನ್ನು ಎಲ್ಲೆಂದರಲ್ಲಿ ಬಿಸಾಡಬೇಡಿ. ವಸ್ತುಗಳನ್ನು ನೀಟಾಗಿ ಓರಣವಾಗಿ ಇಟ್ಟುಕೊಳ್ಳುತ್ತೇನೆ. ಸ್ವಚ್ಛತೆಯನ್ನು ಕಾಪಾಡಿ. ಸುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿರುವಂತೆ ನೋಡಿಕೊಳ್ಳುತ್ತೇನೆ.
ಒಂದನ್ನು ಗಮನಿಸಿ ಇನ್ನೊಂದನ್ನು ಬರೆಯೋಣ. ಮುನ್ನುಗ್ಗು. ಯಶಸ್ಸು ಗಳಿಸಬೇಕಾದರೆ ಎಷ್ಟೇ ಅಡೆತಡೆಗಳು ಬಂದರೂ ಮುನ್ನುಗ್ಗಬೇಕು. ಕುಪ್ಪಳಿಸು. ಪ್ರತಿಭಾ ಕಾರಂಜಿಯಲ್ಲಿ ಗೆದ್ದಾಗ ನಾನು ಕುಣಿದು ಕುಪ್ಪಳಿಸಿದೆನು. ಜೋಗ ಜಲಪಾತವೇ ಬರೆದಿರುವ ಪತ್ರದಲ್ಲಿ ಇಷ್ಟವಾದ 3-4 ವಾಕ್ಯಗಳನ್ನು ಬರೆಯೋಣ. ಜನರು ಜೋಗ ಜಲಪಾತದ ಸೊಬಗನ್ನು ಸವಿದು ಹೋಗಬೇಕು. ಜನರು ತಾವು ತರುವ ತಿಂಡಿ ಕವರ್ಗಳನ್ನು ಎಲ್ಲೆಂದರಲ್ಲಿ ಎಸೆಯಬಾರದು. ಎಲ್ಲೆಂದರಲ್ಲಿ ಉಗುಳದೆ ಸ್ವಚ್ಛತೆ ಕಾಪಾಡಬೇಕು. ಕಸವನ್ನು ಕಸದ ಡಬ್ಬಿಗೆ ಹಾಕಬೇಕು. ಈ ಶುಭಾಶಯ ಪತ್ರ ಯಾವ ವಿಷಯಕ್ಕೆ ಸಂಬಂಧಿಸಿದೆ ಎಂಬುದನ್ನು ಬರೆಯೋಣ. ಈ ಶುಭಾಶಯ ಪತ್ರ ಹುಟ್ಟುಹಬ್ಬಕ್ಕೆ ಸಂಬಂಧಿಸಿದೆ. ಗೆಳೆಯರಿಗಾಗಿ ಶುಭಾಶಯ ಪತ್ರ ರಚಿಸೋಣ. ಆ ಭಗವಂತ ನಿನಗೆ ಸದಾ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ಕರುಣಿಸಲಿ. ಜನ್ಮದಿನದ ಹಾರ್ದಿಕ ಶುಭಾಶಯಗಳು. Happy birthday. ನನ್ನ ಸ್ನೇಹಿತ ಅಥವಾ ಸ್ನೇಹಿತೆ ಅಥವಾ ಕುಟುಂಬ ಸದಸ್ಯರಿಗೆ ಒಂದು ಪತ್ರ ಬರೆಯುವೆ. ಕ್ಷೇಮ ಶ್ರೀ ದಿನಾಂಕ. ನಲ್ಮೆಯ ಗೆಳೆಯ ಅಥವಾ ಗೆಳತಿ, ಹೇಗಿದ್ದೀಯಾ? ನಾವೆಲ್ಲರೂ ಇಲ್ಲಿ ಚೆನ್ನಾಗಿದ್ದೇವೆ. ನನಗೆ ಈ ದಿನಪತ್ರ ಬರೆಯಲು ತುಂಬ ಸಂತೋಷವಾಗುತ್ತಿದೆ. ನಮ್ಮ ಊರಿನಲ್ಲಿ ಊರ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವವನ್ನು ಆಚರಿಸುತ್ತಿದ್ದೇವೆ. ಜಾತ್ರೆಯಲ್ಲಿ ಸಂಗೀತ, ನೃತ್ಯ, ವಾದ್ಯ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೇವೆ. ಆದ್ದರಿಂದ ನೀನು ನಿನ್ನ ಕುಟುಂಬದ ಸಮೇತ ನಮ್ಮ ಊರಿಗೆ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇಂತಿ ನಿನ್ನ ಪ್ರೀತಿಯ ಇಂದ ರಜನಿ ಕೆ, 3ನೇ ತರಗತಿ, ಸಹಿಪ್ರ ಶಾಲೆ, ಅಂಜನಾದ್ರಿ, ವಿಜಯನಗರ. ಇವುಗಳ ಬಗ್ಗೆ ಕೇಳಿ ತಿಳಿಯೋಣ ಮತ್ತು ಹೆಸರು ಬರೆಯೋಣ. ಅಂತಾರಾಜ್ಯ ಅಂಚೆ ಪತ್ರ, ಲಕೋಟೆ, ಲಕೋಟೆ, ಅಂಚೆ ಪತ್ರ. ಪತ್ರ ಪಯಣದ ಹಂತಗಳಿಗೆ ಅನುಕ್ರಮ ಸಂಖ್ಯೆಗಳನ್ನು ನೀಡಿ ಅವುಗಳ ಬಗ್ಗೆ ಮಾತನಾಡೋಣ. 3, 2, 5, 1, 4, 5. ನಿಯೋಜಿತ ಕಾರ್ಯ. ವಿವಿಧ ಮಾದರಿಯ ಲಕೋಟೆಗಳನ್ನು ಹಾಗೂ ಸ್ಟ್ಯಾಂಪ್ಗಳನ್ನು ಸಂಗ್ರಹಿಸಿ ಶಾಲೆಯಲ್ಲಿ ಪ್ರದರ್ಶಿಸಿ. ಸಂಗ್ರಹಿಸಿದ ಸ್ಟ್ಯಾಂಪ್ಗಳಲ್ಲಿ ಆಯ್ಕೆ ಮಾಡಿ ಇಲ್ಲಿ ಅಂಟಿಸಿ. ಧನ್ಯವಾದಗಳು. 3ನೇ ತರಗತಿ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ತಪ್ಪದೆ ಪ್ಲೇಲಿಸ್ಟನ್ನು ನೋಡಿ. Don't forget to subscribe.